ಆಜು ಬಾಜು ಅವ ಈ ನಮ್ಮನ್ ಕುಡಿ, ಈ ನಮ್ಮನ್ ಫಲ ಎಲ್ಲಿ ಬಿ ಇಲ್ಲ ನಾ.
ಆ, ಆ, ನಮಸ್ಕಾರ ರೈತ ಬಾಂಧವರೇ ಬಾಂಧವರೇ ನಾನು ಸಂಗನಗೌಡ ಸಿದ್ದಗೊಂಡ ಶ್ರೀನಿವಾಸ ಅಡಗಿ, ತಾಲೂಕಾ ಜಿಲ್ಲಾ ಕಲಬುರಗಿ. ಇವತ್ತು ನಮ್ದು ಹೊಲದಾಗ ಒಂದೂವರೆ ಎಕರೆ ತೊಗರಿ ನಾವು ಏನಪ್ಪ ಅಂತಂದ್ರೆ ಪಂಚಗಂಗಾ ಕಂಪ್ ಆ, ಒಂದು ತಳಿಯನ್ನು ಇವತ್ತು ಹಾಕೊಂಡಿರ್ತಕ್ಕಂಥದ್ದು. ಇದಕ್ಕೆ ನಾವು ಐದು ಫೀಟಿನ ಒಂದು ಸಾಲು ಮಾಡಿಕೊಂಡು ಹಾಕಿರ್ತಕ್ಕಂಥದ್ದು. ಆ, ಬೀಜದ ಬೀಜಕ್ಕೆ ಒಂದು ಫೀಟ್ ನಾವು ಇಟ್ಕೊಂಡಿರ್ತಕ್ಕಂಥದ್ದು.
ಇದು ಈ ಬೀಜ ಮಾತ್ರ ಮುಂದೆ ಖಾಯಂ ಇದ್ದಂಗೆ ನೋಡ್ರಿ.
ಇಲ್ಲಿ ಆ, ನಮ್ಮ ರೈತರದಾರ, ಅವರು ಅವರ ವಿಚಾರಗಳು ಏನು ಅಂತಕ್ಕಂಥದ್ದು ಕೇಳೋದು. ಶಿವಾನಂದ ಆ, ಶ್ರೀನಿವಾಸ ಅಡಿಗೆ ರೈತರದಾರ. ನಮಸ್ಕಾರ ಶಿವಾನಂದ.
ನಮಸ್ಕಾರ ಸರ್.
ಆ, ಇಲ್ಲಿ ನಾವು ತೊಗರಿ ಒಂದು ಪ್ಲಾಟ್ ಒಳಗೆ ನಿಂತೀವಿ ರೀ.
ಹಾಂ ಸರ್.
ನಿಮಗೆ ಏನು ಅನಿಸ್ತದೆ ಈ ತೊಗರಿ ನೋಡಿದಾಗ?
ಈ ನಮಗೆ ಅನಿಸ ಸರ್ ಭಾರಿ ಆಗ್ತದೆ ಬೆಳೆ ಇದು.
ಹಾಂ
ಈ ಬೆಳೆ ಮುಂದೆ ಯಾವ ಬೆಳೆ ಬಿ ಇಲ್ಲ. ಆಜು ಬಾಜು ದುನಿಯಾದವ ತೊಗರಿಗಳಂದ್ರೆ ಈ ನಮ್ಮನ್ ತೊಗರಿ ಇಲ್ಲ.
ಹಾಂ
ಇದು ಕಾಡು ಭೀ ಸರಿಯಾಗೈತು, ಕುಡಿ ಭೀ ಸರಿಯಾಗೈತು, ದಾಡಿ ಭೀ ಚಂದ ಐತು.
ಹಾಂ ಹಾಂ ಹಾಂ
ಇದಪ್ಲಿ ಎಲ್ಲಿ ಬಾಜು ನೀರು ಬಿಟ್ಟಾರಂದ್ರೆ ನೀವು ನೀರು ಬಿಡಲ್ಲ. ಈ ನಮ್ಮ ತೊಗರಿ ಭಾರಿ ಅದ ಇದು. ಹಾಂ, ಯಾರದಕ್ಕೆ ಹೆಸರು ಇಡಪ್ಪೇ ಇಲ್ಲ ಇದು.
ಅಂದ್ರೆ ಆ, ಈಗ ಇದು ತೊಗರಿ ನಾವು ನಾಟಿ ಮಾಡ ಮಾಡಿದಾಗ್ಲಿಂದ ನೋಡ್ಕೊತ ಬಂದಿರಿ.
ನಾವು ನೋಡ್ಕೊತ ಬಂದು ಕೀಟ ಇಲ್ಲಕ್ಕಿನ್ನು ಕಟಿಂಗ್ ಮಾಡ್ತಾರೆ, ಯಾಕೆ ಕಟಿಂಗ್ ಮಾಡ್ತಾರೆ ಗೌಡ್ರು ಅಂತ ಕೇಳಿದರು.
ಹಾಂ ರೀ.
ನೋಡ್ರೆ ನೋಡಿ ಮುಂದೆ ಆ ನೀವು ಹೇಳಿದ ಪ್ರಕಾರ ಆಗಿತ್ತಿದು.
ಹಾಂ ಹಾಂ ಹಾಂ
ಹಾಂ, ಬೆಸ್ಟ್ ಮನ ಇದು. ಏನು ಇದು ಕುಡಿಯೋದು?
ಕುಡಿ ಎಷ್ಟದಂತ್ರಿ ಶಿವಾನಂದ?
ಇದು ಕುಡಿ ಚಂದ ಒಂದು ಮಾರದ ಕುಡಿದು.
ಇಲ್ಲಿ ನೋಡ್ರಿ, ಈಗ ಇದು ಕಾಯಿಗಳು ಸ- ಆ, ಎಷ್ಟು ಗುಚ್ಛ ನೋಡ್ರಿ. ಇದು ಇದ್ರೊಳಗೆ ಕಾಯಿ ಎಷ್ಟು?
ಈಗ ಈಗ ಒಂದು ಗೊಚ್ಚದ ಒಳಗೆ ಆರು ಏಳು ಕಾಯಿ ಅವ ರೀ.
ಹಾಂ, ಎಂಟು ಕಾಯಿ ಮತ್ತು ಎಷ್ಟು?
ಆರು ಏಳು ಹಂಗೆ ಎಂಟು ಕಾಯಿ ಅವ ರೀ. ಹಾಂ, ದಾಣಿ ನಾಲ್ಕು ನಾಲ್ಕು ದಾಣಿ ಅವ ರೀ ಸೇಮಸ್ಸು.
ನಾಲ್ಕು ದಾಣಿ, ಕೆಲವೊಂದು ಐದು ಐದು ದಾಣಿನೂ.
ಐದು ದಾಣಿ ಭೀ ಅವ ರೀ, ಐದು ದಾಣಿ ಭೀ ಅವ.
ಹಾಂ ಹಾಂ ಹಾಂ
ಇಲ್ಲ, ಇವು ಏನು ಹೇಳಪ್ಪ ಇಲ್ರಿ ಇದು. ಈ ಬೀಜ ಮುಂದೆ ಯಾರು ಭೀ ಯೂಸ್ ಮಾಡ್ಬೋದು ಸರಿಯಾಗಿ.
ಬೀಜನೂ ಐತ್ರಿ. ಮತ್ತು ನಾವು ಇದಕ್ಕೆ ಏನಂದ್ರೆ ಟೋಟಲ್ ಆಗಿ ಯಾವುದೇ ರಾಸಾಯನಿಕ ಯೂಸ್ ಮಾಡಿಲ್ಲ. ಆ, ಅದು ಆರ್ಗ್ಯಾನಿಕ್ ಗ್ರೀನ್ ಪ್ಲಾಂಟ್ ಸಂಸ್ಥೆದ್ದು ಏನು ಔಷಧ ಬಳಸೀವಿ ರೀ.
ಏನು ಯೂಸ್ ಇಲ್ಲ ರೀ ಇದ್ರದ್ದು. ಅದು ಒಂದೇ ರೀ ಅದು.
ಅದನ್ನು ಕೆಲಸ ಮಾಡ್ಯದಂತ ಅನಿಸ್ತದೆ ರೀ ನಿಮಗೆ?
ಹಾಂ, ಬರಾಬರ್ ರೀ.
ಹಾಂ ಹಾಂ
ಯಾರು ಹೇಳಕ್ಕನ ಎಲ್ಲಿ ಭೀ ಹೇಳ್ಬೋದು, ಬರಾಬರ್ ಮಾಡೋ ಕೆಲಸ. ನಾವು ಭೀ ಚೌಬೀಸ್ ಗಂಟೆ ಇಲ್ಲೇ ಓಡಾಡ್ತೀವಿ, ಇಲ್ಲೇ ಮಾಡ್ತೀವಿ. ಈ ನಮ್ಮನ್ನ ಬೆಳೆ ಎಲ್ಲಿ ಭೀ ನೋಡಿಲ್ ಭೀ ನಾವು.
ಹಾಂ ತುಂಬ ಧನ್ಯವಾದ ರೀ ತಮ್ಮ ಅನುಭವಕ್ಕೆ.
ಹಾಂ.
ಆ, ಗೌಡ್ರೆ, ನಿಮ್ಮ ಇಲ್ರಿ, ಎರಡು ಮಾತು ನಿಮ್ಮ ಮಾತು ಬೇಕು ನಮಗೆ.
ಬಂದು ಬರ್ರಿ.
ಹಾಂ, ಬರ್ರಿ, ಆ, ಇಲ್ಲಿ ಬರ್ರಿ.
ಇಲ್ಲ, ಬರ್ರಿ ಬರ್ರಿ ಮಾತಾಡೋಣ.
ಆ, ಇಲ್ಲ ಇಲ್ಲ, ಆ, ಇಲ್ಲಿ ನಮ್ಮ ಆ, ಗೆಳೆಯರಾಗಿರ್ತಕ್ಕಂಥ ಜಗದೀಶ್ ಪಾಟೀಲ್ ಅವರು ಅವರು ಬಂದಾರ. ಅವರು we are L ಒಳಗೆ ಸಾಕಷ್ಟು ಸಮಯ ಅಲ್ಲಿ ಕಳೆದಿರ್ತಕ್ಕಂಥದ್ದು. ಗೌಡ್ರೆ, ಇದು ಗ್ರೀನ್ ಪ್ಲಾಂಟ್ ಸಂಸ್ಥೆದ್ದು we are L ಕಡೆಯಿಂದ ನೀವು ಹೇಳ್ತಿರ್ತೀರಿ, ಪ್ರಾಡಕ್ಟ್ ಬರ್ತಾ ಇರ್ತದಲ್ರಿ?
ಏ ಭಾಳ ಬರ್ತದೆ ನಮ್ದು ಆಳಂದು, ಚಿಂಚೋಳಿ ಅದು ಪ್ರಾಡಕ್ಟ್ ಭಾಳ ಬರ್ತದೆ ರೀ.
ಹಾಂ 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 ಹಾಂ
ಅದು ಪರವಾಗಿಲ್ಲ, ಪ್ರಾಡಕ್ಟ್ ಚಲೋ ಅದ. ಅದ್ರ ಬಗ್ಗೆ ಏನು ಯಾಕಂದ್ರೆ ನಮ್ಮಲ್ಲಿ
ಹೌದಲ್ರಿ. ನೀವು ಅಂದ್ರೆ ನಿಮ್ಮ ಕಡೆ ನೀವು ಖಾಯಂ ಹಂಗೆ ನೀವು ಮಟೀರಿಯಲ್ ಬರ್ತಿರ್ತದೆ.
ರೆ ರೆಗ್ಯುಲರ್ ರೆಗ್ಯುಲರ್ ಹುಬ್ಳಿ ಬೆಂಗಳೂರು ರೆಗ್ಯುಲರ್ ಬರ್ತದೆ.
ಆ, ಬ- ಆ, ಬ- ರೈತ ಬಾಂಧವರೇ, ತಾವು ಇಲ್ಲಿ ಕೇಳ್ಬೋದು. ಯಾಕಂತಂದ್ರೆ ಅವ್ರು we are L ಕ ಸಾಕಷ್ಟು ಬೇರೆ ಬೇರೆ ಕಡೆ ಹೋಗೋ ಸಲುವಾಗಿ ಪ್ರಾಡಕ್ಟ್ ಬರ್ತಾ ಇದೆ. ಹೀಗಾಗಿ ಈ ಪ್ರಾಡಕ್ಟ್ ತುಂಬ ನಮ್ಮಲ್ಲಿ ಆರೇಳು ವರ್ಷದಿಂದ ನಾವು ಬಳಸ್ತಾ ಇದ್ದೀವಿ. ಇದು ಒಳ್ಳೆಯ ರಿಸಲ್ಟ್ ಸಿಗ್ತಾ ಇದೆ. ತಾವು ಕೂಡ ಬರುವ ದಿನದಲ್ಲಿ ಬಳಸ್ತೀರಿ ಅಂತಕ್ಕಂಥದ್ದು ನನ್ನೊಂದು ವಿನಂತಿ.